ಹಲೋ ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಶ್ರೀನಿವಾಸ್ ಮುಡಿ, ಅಧ್ಯಯನ ಅಕಾಡೆಮಿ ಸಿದ್ದಾಪುರದಿಂದ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೊನ್ನೆ ತಾನೇ ನವೋದಯ ಎಕ್ಸಾಮ್ನ ಸುಮಾರು ಜನ ಬರೆದ್ರಿ ಅಲ್ವಾ? ಸೊ ಸುಮಾರು ಜನ ಅದನ್ನೂ ಬರಲಿಲ್ಲ, ಕರೆಕ್ಟಾ? ಏನಕ್ಕಂದ್ರೆ ಪ್ರಾಪರ್ ಗೈಡ್ನೆಸ್ ಸಿಕ್ಕಿಲ್ಲ ನಿಮ್ಗೆ ಅಲ್ವಾ? ತುಂಬಾ ಜನ ಹಳ್ಳಿ ಮಕ್ಕಳಿಗೆ ಈ ರೀತಿ ಸಿ ಟಿ ಎಕ್ಸಾಮ್ಗಳನ್ನ ಅಲ್ವಾ, ವಸತಿ ಶಾಲೆಗಳಿಗೆ ಇರ್ತಕ್ಕಂಥ ಸಿ ಟಿ ಎಕ್ಸಾಮ್ಗಳನ್ನ ಬರೀಬೇಕಂತ ಆಸೆ ಇರುತ್ತೆ, ಬಟ್ ಸರಿಯಾದ ಗೈಡ್ನೆಸ್ ಸಿಗ್ತಾ ಇರಲ್ಲ. ಗೈಡ್ನೆಸ್ ಇದ್ರೂ ಕೂಡ ಅದನ್ನ ತಲುಪಲಿಕ್ಕೆ ಬೇಸಿಕ್ ಫೆಸಿಲಿಟೀಸ್ ಇರಲ್ಲ. ತುಂಬಾ ಹಳ್ಳಿ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಇರಲ್ಲ ಅಲ್ವಾ? ಡೈಲಿ ಅಡ್ಡಾಡಕ್ಕಾಗಿರ್ಬೋದು ಅಥವಾ ವೀಕ್ಲಿ ಹೋಗ್ಲಿಕ್ಕಾಗಿರ್ಬೋದು, ಎಲ್ಲ ಇದ್ರೂ ಕೂಡ ಹಣದ ಸಮಸ್ಯೆ ಕೂಡ ಇರುತ್ತೆ. ಸೊ ಹಾಗಾಗಿ ನಮ್ಮ ಈ ಒಂದು ಅಧ್ಯಯನ ಅಕಾಡೆಮಿ ವತಿಯಿಂದ ನಾವು ಒಂದು ಹೊಸ ಕೋರ್ಸ್ ಅನ್ನ ತಂದಿದ್ದೀವಿ. ಏನಕ್ಕಪ್ಪ ಅಂದ್ರೆ, ಇತರೆ ವಸತಿ ಶಾಲೆಗಳು ಯಾವುದೇ ಆಗಿರ್ಬೋದು, ಅಳಿಕೆ ಅಲ್ವಾ, ಮುರಾರ್ಜಿ, ಅಬ್ದುಲ್ ಕಲಾಂ, ಹೆಣ್ಮಕ್ಳು ಅಂತ ಬಂದಾಗ ಕಿತ್ತೂರು ವಸತಿ ಆಗಿರ್ಬೋದು ಅಲ್ವಾ, ವಸತಿ ಶಾಲೆ ಆಗಿರ್ಬೋದು. ಆಮೇಲೆ ಎಲ್ಲರಿಗೂ ಅಂತ ಬಂದಾಗ ಏನ್ ಹೇಳ್ಬೋದು, ಇದು ಆದರ್ಶ ಅಂತ ಹೇಳ್ಬೋದು ಅಲ್ವಾ. ಈ ರೀತಿ ಇನ್ನು ಸುಮಾರು ಸ್ಕೂಲ್ಗಳಿದಾವೆ. ನಾರಾಯಣಗುರು ಸ್ಕೂಲ್ ಆಗಿರ್ಬೋದು, ತುಂಬಾ ಜನ ಮಕ್ಕಳಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ ಅಲ್ವಾ. ಸೊ ಏನಕ್ಕಪ್ಪ ಅಂತಂದ್ರೆ, ಈ ಒಂದು ಕೋರ್ಸ್ ತಂದಿರೋ ಉದ್ದೇಶ ಏನಕ್ಕಪ್ಪ ಅಂತಂದ್ರೆ, ತುಂಬಾ ಕಡಿಮೆ ಬೆಲೆಯಲ್ಲಿ ನಿಮಗೆ ಆನ್ಲೈನ್ ಕೂಡ ಕೊಡಬೇಕು. ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ಈ ಒಂದು ಗೈಡ್ನೆಸ್ ನ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕೋರ್ಸ್ ನಾವು ತಂದಿದ್ದೀವಿ. ಏನಿದೆ ಅಂತ ಹೇಳಿದಾಗ, ಫಸ್ಟ್ ಆಫ್ ಆಲ್ ಸಿಲೆಬಸ್ ಬಗ್ಗೆ ನೋಡ್ಕೊಳ್ಳಿ ಸ್ವಲ್ಪ. ಈಗ ಮುರಾರ್ಜಿ ಬರೀರ್ತೀರಲ್ವಾ, ಸೇಮ್ ಎಲ್ಲವೂ ಟ್ವೆಂಟಿ ಮಾರ್ಕ್ಸ್ ಇರುತ್ತೆ ಅಲ್ವಾ. ಏನ್ ಟ್ವೆಂಟಿ ಮಾರ್ಕ್ಸ್? ಇಂಗ್ಲಿಷ್ ಆಗಿರ್ಬೋದು, ಮೆಟ ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಕನ್ನಡ, ಇ ವಿ ಎಸ್, ಮತ್ತೆ ಅಲ್ಲಿ ನೋಡಿ ಸೋಷಿಯಲ್ ಅಲ್ವಾ, ಜಿ ಕೆ, ಸ್ವಲ್ಪ ಜನರಲ್ ನಾಲೆಡ್ಜ್ ಸಂಬಂಧಪಟ್ಟಾಗಿರುತ್ತೆ, ಅಗದಿ ಕಷ್ಟ ಏನೇ ಇರಲ್ಲ. ಬಟ್ ಗೈಡ್ನೆಸ್ ಬೇಕು. ಗೈಡ್ನೆಸ್ ಇಲ್ಲದೆ ಬರೆದಾಗ ಸಕ್ಸಸ್ ಸಿಗಲ್ಲ, ರೈಟ್? ಎಕ್ಸಾಮ್ ಅಲ್ಲಿ ಎಲ್ಲವೂ twenty marks, total hundred marks ಇರುತ್ತೆ ನಿಮ್ಮ ಮುರಾರ್ಜಿ ಅಲ್ವಾ. ಸೈನಿಕ್ ಅಂತ ಬಂದಾಗ ಟೋಟಲ್ ಮುನ್ನೂರು ಮಾರ್ಕ್ಸ್ ಇರುತ್ತೆ. ಅದ್ರ ಬಗ್ಗೆ ಇನ್ನೂ ಸಪರೇಟ್ ವಿಡಿಯೋ ಮಾಡ್ತೀವಿ, ಕ್ಲಾಸಸ್ ಕೂಡ ಇದೆ ಅಲ್ವಾ. ಸೊ ಏನಪ್ಪಾ ಕೋರ್ಸ್ ಅಂತ ಅಂತ ಅಂದಾಗ, ನಾವು ಈಗ ಮುರಾರ್ಜಿ, ಸೈನಿಕ್, ಅಳಿಕೆ, ಕಿತ್ತೂರು ಇನ್ನಿತರೆ ಶಾಲೆಗಳಿಗೆ ಅಂತ ಕೊಡೋದಾದ್ರೆ ನಾವು ಕೇವಲ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ವಿ. ಇದೆಲ್ಲರಿಗೂ ಅಫೋರ್ಡಬಲ್ ಪ್ರೈಸ್ ಆಗಿರುತ್ತೆ, ಕರೆಕ್ಟಾ? ಎರಡು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಅಲ್ಲ, ಐದೂವರೆ ಸಾವಿರ ರೂಪಾಯಿ ಅಲ್ಲ, ಕೇವಲ ಎರಡೇ ಸಾವಿರ ಅಲ್ವಾ. ನಂತರದಲ್ಲಿ ಸರ್ ಹೆಂಗೆ ವೀಕ್ಲಿ ಕ್ಲಾಸಾ ಮಂತ್ಲಿ ಕ್ಲಾಸಾ ಹೆಂಗೆ ಸರ್, ಯಾವಾಗ ಕಳಿಸ್ಬೇಕು, ಏನು, ನಾವು ದೂರ ಇದ್ದೀವಿ ಬರಕ್ಕಾಗಲ್ಲ ಹೆಂಗೆ? ಆನ್ಲೈನ್ ಕೂಡ ಲಭ್ಯ ಇದೆ. ಏನಿದೆ, ಆನ್ಲೈನ್ ಕ್ಲಾಸು ಇದೆ, ಆಫ್ಲೈನ್ ಕ್ಲಾಸ್ ಇದೆ. ಸರ್ ನಿಯರ್ ಇದೀವಿ, ಸಿದ್ದಾಪುರದ ನಿಯರ್ ಇದೀವಿ ಅನ್ನೋರಾದ್ರೆ ಸೋಮವಾರದಿಂದ ಶನಿವಾರ ತನಕ ನೀವು ಆನ್ಲೈನ್ ತಗೊಳ್ಳಿ ಅಲ್ವಾ, ಅರೌಂಡ್ ಒಂದು ಫಿಫ್ಟಿ ಕಿಲೋಮೀಟರ್ ಸಮಥಿಂಗ್ ಅಂತ ಅಂದಾಗ. ಭಾನುವಾರ ಆಫ್ಲೈನ್ ಕ್ಲಾಸಿಗೆ ಬರಲಿ, ಅವತ್ತು ಕ್ಲಾಸ್ ಮಾಡ್ತೀವಿ ಬೇಕಿದ್ರೆ, ತುಂಬಾ ಜನ ಮಕ್ಕಳು ಬಂದ್ರೆ ಅಲ್ವಾ. ಅದು ಅಲ್ಲದೆ ಪ್ರತಿ ದಿನ, ಕೇವಲ ಸಂಡೇ ಮಾತ್ರ ಅಲ್ಲ, ಪ್ರತಿದಿನ ಸಂಜೆ ಐದರಿಂದ ಏಳು ಗಂಟೆ ತನಕ ಆನ್ಲೈನ್ ಕ್ಲಾಸ್ ಇರುತ್ತೆ, ಪ್ರತಿದಿನ ಇರುತ್ತೆ ಸೋಮವಾರದಿಂದ ಶನಿವಾರ ತನಕ. ಪ್ರತಿ ಭಾನುವಾರ ಆಫ್ಲೈನ್ ಕೊಡ್ತೀವಿ. ಇಲ್ಲ ಸರ್ ಆಫ್ಲೈನ್ ಬರೋಕ್ಕಾಗಲ್ಲ ಅಂದ್ರೆ ಅದನ್ನು ಆನ್ಲೈನ್ ತಗೋಬಹುದು, ಆ ವ್ಯವಸ್ಥೆ ಕೂಡ ಕೊಡ್ತಾ ಇದೀವಿ, ಅದು ಕಡಿಮೆ ಬೆಲೆ ಕೊಡ್ತಾ ಇದೀವಿ. ಪ್ರತಿಯೊಂದು ನೋಟ್ಸ್ ಆಗಿರ್ಬೋದು, ರೆಕಾರ್ಡೆಡ್ ವಿಡಿಯೋ ಆಗಿರ್ಬೋದು, ಅಥವಾ ಲೈವ್ ಕ್ಲಾಸ್ ಆಗಿರ್ಬೋದು, ಎಲ್ಲ ನಮ್ಮ ಆ್ಯಪ್ ಅಲ್ಲಿ ಲಭ್ಯ ಇರುತ್ತೆ, ನಮ್ಮ ಟೀಚ್ಮೆಂಟ್ ಆ್ಯಪ್ ಅಲ್ಲಿ ಲಭ್ಯ ಇರುತ್ತೆ ಅಲ್ವಾ. ಅಡ್ರೆಸ್ ಅಂತ ಬಂದಾಗ ಬಸವನಗಲ್ಲಿ, ಸಿದ್ದಾಪುರ ತಾಲೂಕಿನ, ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿನ ಬಸವನಗಲ್ಲಿಲಿ ಇದೊಂದು ಕೋಚಿಂಗ್ ಸೆಂಟರ್ ಲೊಕೇಟ್ ಆಗಿದೆ.
ಅಲ್ಲಿ ನನ್ನ ಫೋನ್ ನಂಬರ್ ಕೂಡ ನಾನು ಹಾಕಿರ್ತೀನಿ, ವಿಚಾರಿಸ್ಬೋದು ಆಸಕ್ತಿ ಇದ್ದವರು. ಇದು ನಮ್ದೊಂದು ಎ ಸೆಕ್ಷನ್ ಕ್ಲಾಸ್ ರೂಮ್ ನೋಡ್ಬೋದು. ಇದು ಇದು ಆಕ್ಚುಲಿ ಎಕ್ಸಾಮ್ ಮಾಡ್ತಿರೋದು ಇದು ಅಲ್ವಾ? ಎಸ್, ಎಕ್ಸಾಮ್ ಮಾಡ್ತಾ ಇರೋ ಒಂದು ಫೋಟೋ. ಸೊ ಪ್ರತಿ ಭಾನುವಾರ ಕೂಡ ಆಫ್ಟರ್ನೂನ್ ಎಕ್ಸಾಮ್ ಮಾಡ್ತೀವಿ. ಅದು ಕೂಡ ಇಲ್ಲಿ ನೋಡ್ಬೋದು, ಓ ಎಂ ಆರ್ ಶೀಟ್ ಅಲ್ಲಿ ನಾವು ಎಕ್ಸಾಮ್ ಮಾಡ್ತೀವಿ, ರೈಟ್? ಯಾಕಪ್ಪ ಓ ಎಂ ಆರ್ ಶೀಟ್ ಅಲ್ಲಿ ಎಕ್ಸಾಮ್ ಮಾಡ್ತೀವಿ ಅಂತಂದ್ರೆ, ಮಕ್ಕಳಿಗೆ ಅಲ್ಲಿ ಹೋದಾಗ ಸಡನ್ ಓ ಎಂ ಆರ್ ನೋಡಿದಾಗ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ, ಯಾವ ರೀತಿ ತುಂಬಬೇಕು ಅನ್ನೋದು ಗೊತ್ತಾಗಲ್ಲ. ಬಟ್ ಇಲ್ಲಾದ್ರೆ ರೂಢಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ನಾವು ಮಾಡ್ತಾ ಇದ್ವಿ. ಓಕೆ, ಪರ್ಸನಲ್ ಕೇರಿಂಗ್ ಇರುತ್ತೆ ಅಲ್ವಾ? ಪ್ರತಿ ಮಕ್ಕಳ ಮೇಲೂ ಪರ್ಸನಲ್ ಆಗಿ ಗೈಡೆನ್ಸ್ ಕೊಡ್ತಾ ಇರ್ತೀವಿ ಅಲ್ವಾ? ಏನೇ ಡೌಟ್ ಇದ್ರು ಕೂಡ ಕ್ಲಿಯರ್ ಆಗ್ತಾ ಹೋಗುತ್ತೆ. ನಮ್ಮ ಫ್ಯಾಕಲ್ಟಿಗಳು ಅದ್ರ ಬಗ್ಗೆ ಗಮನ ವಹಿಸ್ತಾರೆ. ಸೊ ನಂತರದಲ್ಲಿ ನಮ್ಮ ಒಂದು ಟೀಚ್ಮೆಂಟ್ ಎಕ್ಸ್ ಅಂತಕ್ಕಂಥ ಎ ಐ ಪವರ್ಡ್ ಪ್ಯಾನಲ್ ಏನಿದೆ, ಟೀಚ್ಮೆಂಟ್ ಪ್ಯಾನಲ್ ಏನಿದೆ, ಟಿವಿ ಏನಿದೆ, ಅದ್ರಲ್ಲಿ ಕ್ಲಾಸ್ ಮಾಡ್ತಾ ಇರ್ತೀವಿ. ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ, ನಾವು ಬೋರ್ಡ್ ಅಲ್ಲಿ ಏನೇ ಬರೆದ್ರು ಕೂಡ ಅಥವಾ ಏನೇ ನಾವು ಮಾತಾಡಿದ್ರು ಕೂಡ ಅದು ನಿಮ್ಮ ಆ್ಯಪಿಗೆ ಬಂದ್ಬಿಡುತ್ತೆ. ಲೈವ್ ಆಗಿ ನೀವು ನೋಡ್ಬೋದು. ನಿಮ್ಮ ಆ್ಯಪ್ ಈ ರೀತಿ ಓಪನ್ ಆಗುತ್ತೆ. ಅಲ್ಲಿ ನೀವು ಗೋ ಲೈವ್ ಟಚ್ ಕೊಟ್ರೆ ಅಲ್ವಾ, ಪ್ರತಿ ಪ್ರತಿದಿನ ಸಾಯಂಕಾಲ ಐದು ಗಂಟೆಗೆ ನೀವು ಬಂದು ಗೋ ಲೈವ್ ನ ಟಚ್ ಕೊಟ್ರೆ ಅಂದ್ರೆ ಲೈವ್ ಕ್ಲಾಸ್ ಬಂದ್ಬಿಡುತ್ತೆ. ನಾವು ಕಾಣಿಸ್ತೀವಿ, ಬೋರ್ಡ್ ಅಲ್ಲಿ ಬರ್ದಿರೋದು ಕಾಣಿಸುತ್ತೆ. ಅದ್ರ ಜೊತೆಗೆ ಕ್ಲಾಸ್ ನಾನು ಕೇಳಕ್ಕಾಗಲ್ಲ ಸರ್, ಇವತ್ತು ಏನ್ ಮಾಡ್ಲಿ, ಕ್ಲಾಸ್ ಮಿಸ್ ಆಯ್ತಲ್ಲ ಲೈವ್ ಕ್ಲಾಸ್ ಅಂದ್ರೆ, ಈ ಲೆಸನ್ಸ್ ಅಂತ ಒಂದು ಲೆಕ್ಚರ್ಸ್ ಅಂತ ಒಂದು ಆಪ್ಷನ್ ಇದೆ, ಅಲ್ಲಿ ರೆಕಾರ್ಡ್ ಆಗಿ ಬಂದಿರುತ್ತೆ ಅಲ್ವಾ, ಅಲ್ಲಿ ಕೂಡ ನೀವು ನೋಡ್ಕೋಬಹುದು. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಏನೋ ಮಿಸ್ ನೋಟ್ಸ್ ಮಾಡ್ಕೊಳ್ಳಿಲ್ಲ, ನಮಗೆ ನೋಟ್ಸ್ ಬೇಕು, ಚೆನ್ನಾಗಿರೋ ನೋಟ್ಸ್ ಬೇಕು ಅಲ್ಲ, ನಾವು ಬೋರ್ಡ್ ಅಲ್ಲಿ ಇಂಪಾರ್ಟೆಂಟ್ ಅಂತ ಬರ್ದಿರ್ತೀವಿ ಅಲ್ವಾ, ನಾವು ಬರ್ಕೊಳ್ಳಿಲ್ಲ, ಏನ್ ಮಾಡೋದು ಅಲ್ವಾ? ಅಲ್ಲಿ ಸ್ಟಡಿ ಮೆಟೀರಿಯಲ್ ಅಂತ ಒಂದು ಆಪ್ಷನ್ ಇದೆ. ಆ ಆಪ್ಷನ್ ಹೋಗ್ಬಿಟ್ರೆ ಅವತ್ತಿನ ಕ್ಲಾಸ್ ಅಲ್ಲಿ ಬೋರ್ಡ್ ಅಲ್ಲಿ ನಾವು ಏನೇ ಬರ್ದಿದ್ರು ಕೂಡ, ಅವತ್ತಿನ ಟೀಚರ್ ಅದೇನೇ ಬರ್ದಿದ್ರು ಕೂಡ ಪಿ ಡಿ ಎಫ್ ಮುಖಾಂತರ ಅವತ್ತೇ ಆ್ಯಪಿಗೆ ಬಂದ್ಬಿಡುತ್ತೆ ಅಲ್ವಾ? ಎಷ್ಟು ಒಳ್ಳೇದಲ್ವಾ ಇದು ವ್ಯವಸ್ಥೆ. ಅಲ್ಲೂ ಕೂಡ ನೀವು ನೋಟ್ಸ್ ಮಾಡ್ಕೋಬಹುದು. ಅದ್ರ ಜೊತೆಗೆ ನೋಡಿ ಲೈವ್ ಕ್ಲಾಸಸ್ ಕೂಡ ರೆಕಾರ್ಡ್ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ಯೂಟ್ಯೂಬ್ ಅಲ್ಲಿ ಕೂಡ ಮಾಹಿತಿಗಳು ಸಿಗ್ತಾ ಹೋಗ್ತವೆ. ಅಧ್ಯಯನ ಈ ಒಂದು ಯೂಟ್ಯೂಬ್ ಚಾನಲ್ ನೀವು ಹೊಡೆದ್ರೆ, ಈ ಒಂದು ಟ್ಯಾಗ್ ಲೈನ್ ನೀವು ಸರ್ಚ್ ಮಾಡಿದ್ರೆ, ಅಧ್ಯಯನ ನವೋದಯ ಈ ರೀತಿ ಸರ್ಚ್ ಸರ್ಚ್ ಮಾಡಿದ್ರೆ ಇದೊಂದು ಸಿಂಬಲ್ ಬರುತ್ತೆ ಅಲ್ವಾ? ಇದರಲ್ಲಿ ಏನ್ ಸಿಗುತ್ತಪ್ಪ ನಿಮ್ಗೆ ಇನ್ಫಾರ್ಮೇಶನ್ ಅಂದ್ರೆ, ಹಲವಾರು ಕ್ವಿಜ್ ಗಳನ್ನ ಆಡ್ ಮಾಡಿರ್ತೀವಿ, ಆಪ್ ಅಲ್ಲಿ ಕೂಡ ಕ್ವಿಜ್ ಗಳನ್ನ ಆಡ್ ಮಾಡಿರ್ತೀವಿ, ಟೆಸ್ಟ್ ಗಳನ್ನ ಆಡ್ ಮಾಡಿರ್ತೀವಿ, ನೀವು ಬರೀತಾ ಇರ್ಬೋದು ಅಲ್ವಾ, ಟಿಕ್ ಮಾಡ್ತಾ ಇರ್ಬೋದು. ಯೂಟ್ಯೂಬ್ ಅಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ಇನ್ನು ಇತರೆ ಮಾಹಿತಿ ಕೂಡ ಯೂಟ್ಯೂಬ್ ಯೂಟ್ಯೂಬ್ ಅಲ್ಲಿ ಯಾವಾಗ ಎಕ್ಸಾಮು, ಯಾವಾಗ ಹಾಲ್ ಟಿಕೆಟ್ ಬಿಡ್ತಾರೆ ಅಲ್ವಾ, ಸಿಂಪಲ್ ಗೈಡ್ನೆಸ್ ಕೂಡ ಯೂಟ್ಯೂಬ್ ಅಲ್ಲಿ ಸಿಗ್ತಾ ಇರುತ್ತೆ. ಸೊ ಈ ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಮೊದಲೇ ಹೇಳಿದೆ ನಾನು, ತುಂಬಾ ಜನ ಮಕ್ಕಳಿಗೆ ಎಕ್ಸಾಮ್ ಬರೀಬೇಕು ಅನ್ನೋ ಆಸೆ ಇರುತ್ತೆ, ಬಟ್ ಏನಾಗಿ ಏನಾಗಿರಲ್ಲ, ಕಡಿಮೆ ದುಡ್ಡಲ್ಲಾಗಿರ್ಬೋದು ಅಥವಾ ಬೇಸಿಕ್ ಫೆಸಿಲಿಟಿ ಇಲ್ದೇ ಇರೋ ಕಾರಣ ಆಗಿರ್ಬೋದು, ನಿಮ್ಗೆ ಇದು ಸಿಗ್ತಾ ಇರಲ್ಲ ಅಲ್ವಾ? ಸೊ ಇವಾಗ ಈ ವಿಡಿಯೋ ನೋಡ್ ನೋಡ್ತಾ ಇರೋ ಪ್ರತಿಯೊಬ್ರು ನಾನು ಹೇಳ್ತಾ ಇದ್ದೀನಿ, ಆದಷ್ಟು ಈ ವಿಡಿಯೋ ಶೇರ್ ಮಾಡಿ. ಏನಕ್ಕಪ್ಪ ಅಂತಂದ್ರೆ, ತುಂಬಾ ಜನ ಹಳ್ಳಿ ಮಕ್ಳು ಇರ್ತಾರೆ, ಆಲ್ಮೋಸ್ಟ್ ಎಲ್ಲರ ಮನೇಲಿ ಈಗ ಆಂಡ್ರಾಯ್ಡ್ ಮೊಬೈಲ್ ಇರ್ತವೆ, ರೈಟ್? ಪ್ರತಿಯೊಬ್ರು ಕೂಡ ಕ್ಲಾಸ್ ಕೇಳ್ಬೋದು ಅಲ್ವಾ? ಅದು ಬರೀ ಎರಡ್ ಸಾವಿರ ರೂಪಾಯಿ ಕ್ಲಾಸ್ ಕೇಳ್ಬೋದು, ಇಡೀ ಕೋರ್ಸ್ ಮುಗಿಸ್ಬೋದು ಎರಡ್ ಸಾವಿರ ರೂಪಾಯಿದಲ್ಲಿ. ಸೊ ನಂತರದಲ್ಲಿ ಎಕ್ಸಾಮ್ನ ಬರೀರಿ, ಎಕ್ಸಾಮ್ ಗೈಡ್ನೆಸ್ ಕೊಡ್ತೀವಿ, ಯಾವ ರೀತಿ ಎಕ್ಸಾಮ್ ತುಂಬೋದಾಗಿರೋದು ಪ್ರತಿಯೊಂದು ಗೈಡ್ನೆಸ್ ಕೊಡ್ತೀವಿ ನಾವು ಅಲ್ವಾ? ಸೊ ಈ ರೀತಿ ಒಂದು ವ್ಯವಸ್ಥೆ ಸಿಕ್ಕಾಗ, ಈ ರೀತಿ ಒಂದು ಅವಕಾಶ ಸಿಕ್ಕಾಗ ಆದಷ್ಟು ಉಪಯೋಗಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋ ನೋಡ್ತಾ ಇರೋರ್ಗೆ ಒಂದು ಮನವಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಸುತ್ತಮುತ್ತ ಯಾರಾದ್ರೂ ಮಕ್ಕಳಿದ್ರೆ ಅಲ್ವಾ, ಅವ್ರ ಪೋಷಕರಿಗೆ ಇದನ್ನ ಶೇರ್ ಮಾಡಿ. ಆ ಈ ವಿಡಿಯೋ ಇಷ್ಟೊತ್ತು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.